ಆರುವ ದೀಪದ ಪೂಜೆ ದೇವನಿಗೆ ಅವಶ್ಯಕತೆ ಇದೆಯಲ್ಲ. ಯಾವುದು ನಿಜವಾದ ಪೂಜೆ? ಬಸವಣ್ಣನವರು ಬಹಳ ಸುಂದರವಾದ ಜೀವನ ದರ್ಶನ ಮಾಡಿಸಿದ್ರು ನಮಗೆ. ಲಿಂಗವ ಪೂಜಿಸಿ ಫಲವೇನಯ್ಯ, ಏನು ಪೂಜೆ ಮಾಡಿದ ಫಲಪ್ಪ ನೀನು? ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನಯ್ಯ. ನೀನು ಪೂಜೆ ಮಾಡಿಯಲ್ಲಪ್ಪ, ತಿಳ್ಕೊಂಡು ಏನು ಯಾವುದು ನಿಜವಾದ ಪೂಜೆ ಅಂತ. ಅದಕ್ಕೆ ಅವರೊಂದು ಮಾತು ಬರೆದ್ರು, ನಿಜವಾದ ಪೂಜೆ ಅಂದ್ರೆ ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡದಂತೆ ಬದುಕುವ ಜೀವನವೇ ನಿಜವಾದ ಪೂಜೆ. ನಿನ್ನ ಮಾತಿನಿಂದ, ನಿನ್ನ ಕಾರ್ಯದಿಂದ ಇನ್ನೊಬ್ಬರ ಮುಖದ ಮೇಲೆ ನಗಿಯಿತ್ತು, ಇನ್ನೊಬ್ಬರ ಹೃದಯದಲ್ಲಿ ಸಂತೋಷ ತುಂಬಿತ್ತು ಅಂದ್ರೆ ಅದು ನಿಜವಾದ ಪೂಜೆ. ಅದು ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನಯ್ಯ. ಅವರ ಸುಖವೇ ಎನ್ನ ಸುಖ, ಅವರ ದುಃಖವೇ ಎನ್ನ ದುಃಖ. ಕೂಡಲ ಸಂಗನ ಶರಣರು ಮನನೊಂದರೆ ಆನು ಬೆಂದೆನು ಕೂಡಲ ಸಂಗ. ಇನ್ನೊಬ್ಬರಿಗೆ ನೋವಾದ್ರೆ ನನಗೆ ನೋವಾಗ್ತಿತ್ತು ಅಂದ್ರೆ ಅದು ನಿಜವಾದ ಪೂಜಾ ಅಂತ ಕರೆದ್ರ ಬಸವಣ್ಣರು. ಯಾರಿಗೆ ನೋವುಂಟು ಮಾಡದಂತೆ ಬದುಕುವುದೇ ನಿಜವಾದ ಪೂಜಾ. ನಮ್ಮ ಪೂಜೆ ಹಾಗಿರುವುದಿಲ್ಲ. ಏನು ಹೋದ್ವೇನ, ಎರಡು ಕೆಟ್ಟ ಕಾಯಿ ಒಡೆದ್ವೇನ, ಬೇಡ್ಕೊಳ್ಳೋದು ಒಟ್ಟು. ಏನು ಅಭಿಷೇಕ ಮಾಡಿಸಿರ್ತೀರಿ ನೀವೆಲ್ಲ, ಸಂಕಲ್ಪ ಮಾಡ್ತಿರ್ತಾರೆ ನೋಡ್ಬೇಕು. ಅಭಿಷೇಕಕ್ಕೆ ಸಂಕಲ್ಪಕ್ಕೆ ಕುಂತಾರೆ ಇವ್ರು. ಏನು ಮಾಡ್ಯಾರ? ಪುತ್ರ ಪೌತ್ರ ಧನ ಕನಕ ಪುತ್ರ ಪೌತ್ರಾಭಿವೃದ್ಧಿ ರಸ್ತು ಅಂತ. ಏನು ಕೇಳ ನಾವು ಅಂದ್ರ, ಪುತ್ರ ಪೌತ್ರ, ನಾನು ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಕುಂತು ಉಂಡ್ರು ಸವಿಬಾರದು, ಅಷ್ಟು ಧನ ಕನಕ ನೀ ಕೊಡಬೇಕು. ಎದಕ್ಕ ಸಂಕಲ್ಪ ಕುಂತಾಗ ಕೇಳಿದ್ದೇನು, ನಾನು ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಕುಂತು ಉಂಡ್ರು ಸವಿಲಾರ್ದಷ್ಟು ಸಂಪತ್ತು ಕೊಡಬೇಕು ನೀನು. ಇವ ಅಭಿಷೇಕಕ್ಕೆ ಬರ್ದಿದ್ದು 11 ರೂಪಾಯಿ ಬರ್ಸ್ಯಾನ. ಇವ 11 ರೂಪಾಯಿ ಬರೆಸಿ ಒಟ್ಟ ಮೊಮ್ಮಕ್ಕಳವರೆಗೂ ಸವಿಬಾರದು. ಇದು ಯಾವ ಪೂಜೆ? ಆದ್ರೆ ಶರಣರ ಪೂಜೆ ಇನ್ನೊಬ್ಬರ ನೋವಿಗಾಗಿ ಮಿಡಿಯುವ ಮನಸ್ಸಿದೆಯಲ್ಲ, ಅದು ನಿಜವಾದ ಪೂಜೆ.
ಪ್ರೇಮ ತುಂಬಿದ ಕಣ್ಣುಗಳು, ಶ್ರದ್ಧೆಯಿಂದ ಬಾಗಿದ ಶಿರ, ಸನ್ಮಾರ್ಗದತ್ತ ಹೆಜ್ಜೆ ಹಾಕುವ ಕಾಲುಗಳು. ಪ್ರೇಮದಿಂದ ತುಂಬಿದ ಕಣ್ಣ, ಶ್ರದ್ಧೆಯಿಂದ ತುಂಬಿದ ಶಿರ, ಸನ್ಮಾರ್ಗದತ್ತ ಹೆಜ್ಜೆ ಹಾಕುವ ಕಾಲುಗಳು, ಬಿದ್ದವರನ್ನೆತ್ತಲಿಕ್ಕೆ ಚಾಚುವ ಹಸ್ತಗಳಿದೆಯಲ್ಲ, ಇದು ನಿಜವಾದ ಪೂಜೆ ತಂದರು. ಇಂಥ ಪೂಜೆ ಮಾಡಿದ್ರವರು. ಎಲ್ಲರೊಂದಿಗೆ ಕೂಡಿ ನಾನೂ ಸಂತೋಷವಾಗಿರಬೇಕು, ನನ್ನ ಜೊತೆಗಿರುವ ಜಗತ್ತು ಸಂತೋಷವಾಗಿರಬೇಕು, ಇದು ದೇವನ ಪೂಜೆ ಅಂತ ಕರೆದ್ರವರು. ದೇವರು ಜಗಲಿ ಮೇಲೆ ಇವ ಹೋಗಿ ನಮಸ್ಕಾರ ಮಾಡ್ತಿದ್ದ. ನಮಸ್ಕಾರ ಮಾಡಿದ ಕೂಡಲೇ ದೇವ್ರ ಹತ್ರ ಜಗಲಿ ಇರ್ತೈತಲ್ಲ, ಜಗಲಿ ಹತ್ರ ಊದಿನ ಕಡ್ಡಿ ಮ್ಯಾಲ ಇಡ್ತಿತ್ತ. ಅದು ಊದಿನ ಕಡ್ಡಿ ಇವ ಕೇಳಿದ, ಇವ ಅಲ್ಲ ದೇವರು ಯಾಕೆ ನಿನಗೆ ಮಗ್ಗಲ್ದಾಗ ಕರ್ಕೊಂಡು ಕೂಡ್ತಾನ, ನನಗೆ ಯಾಕೆ ಹೊರಗ ನಿಂದ್ರಂತಾನು? ಅಲ್ಲ ನೀ ಮಾಡದ ಅಂತ ಕೆಲಸ ಮಾಡ್ತಿ, ಅದಕ್ಕೆ ನಿನಗೆ ಹೊರಗಿರು ಅಂತ. ಅಲ್ಲ ಕರೆಕ್ಟು, ನನಗೆ ಯಾಕೆ ಹೊರಗೆ ನಿಂದ್ರಂತಾನ, ನಿನಗೆ ಯಾಕೆ ಮಗ್ಗಲ್ ಕರ್ಕೊಂಡು ಬಾಜು ಕುಂದರ್ಸ್ಕೊಂಡು ಕೂಡ್ತಾನಲ್ಲ ನಿನಗೆ ದೇವರು? ಅವಾಗ ಊದಿನ ಕಡ್ಡಿ ಹೇಳ್ತ ನೋಡು, ನನಗ್ಯಾಕೆ ಮಗ್ಗಲ್ ಕರ್ಕೊಂಡು ಕೂಡುತ್ತಾನಂದ್ರ, ನಾನು ನನ್ನ ಸುಟ್ಟುಕೊಂಡು ಇನ್ನೊಬ್ಬರ ಮನ್ಯಾಗ ಸುವಾಸನೆಯ ಸಂತೋಷ ತುಂಬುತ್ತೀನಿ, ಅದಕ್ಕೆ ಮಗ್ಗಲ್ ಕರ್ಕೊಂಡು ಕೂಡುತ್ತಾನ. ನೀ ಇನ್ನೊಬ್ಬರ ಮನೆ ಸುಟ್ಟು ಸಂತೋಷ ಪಡ್ತಿಲ್ಲ, ಅದಕ್ಕೆ ಹೊರಗಿಟ್ಟಿರ್ತಾನೆ ದೇವ. ನೀ ಇನ್ನೊಬ್ಬರ ಮನೆ ಸುಟ್ಟು ಸಂತೋಷ ಇರ್ಬೇಕನ್ನ ನಾವು ನೀನು. ನಂದು ಹಂಗಲ್ಲ, ನಾವು ನಮ್ಮನ್ನು ಸುಟ್ಟುಕೊಂಡು ಜಗತ್ತು ಸುಖಿಯಾಗಿರ್ಬೇಕಂತೀವಲ್ಲ, ಅದಕ್ಕೆ ದೇವರು ನಮಗೆ ಮಗ್ಗಲು ಕರ್ಕೊಂಡು ಕೊಡ್ತಾನೆ. ಇದು ಪೂಜೆ. ಪೂಜೆ ಅಂದ್ರೆ ಇನ್ನೊಬ್ಬರು ಸಂತೋಷವಾಗಿರಬೇಕು. ನನ್ನ ಮಾತು, ನನ್ನ ಕಾರ್ಯಗಳಿಂದ ಈ ವಿಶ್ವ ಸಂತೋಷ ಪಡ್ತು ಅಂದ್ರೆ ವಿಶ್ವಾತ್ಮ ಸಂತೋಷ ಪಡ್ತಾನ. ಇದು ದೇವ ಪೂಜೆ ಅಂತ ಕರೀತಾರೆ. ಇದೆಲ್ಲ ನಿಮ್ದೊಂದು ಕೋಆಪರೇಟಿವ್ ಸಿಸ್ಟಮ್ ಐತಿ. ಇದೇನು ಎಲ್ಲರೂ ಸಂತೋಷವಾಗಿರ್ಬೇಕಂತ ಹೇಳೋದಲ್ಲೇನಿಲ್ಲ, ನಾವು ಸಂತೋಷವಾಗಿರಬೇಕು, ಜಗತ್ತು ಸಂತೋಷವಾಗಿರಬೇಕು. ಇದು ಈ ನಿಸರ್ಗದೊಳಗೆ ಎಲ್ಲಿ ಸಹಕಾರ ಇಲ್ಲ ಹೇಳಿ? ನಿಸರ್ಗದ ಪ್ರತಿಯೊಂದು ವಿಷಯವನ್ನು ತಗೊಳ್ಳಿ, ನಿಮ್ಮ ದೇಹ ತಗೊಳ್ಳಿ. ನೀವು ಸುಮ್ಮನೆ ನಿಮ್ಮ ದೇಹ ತಗೊಂಡ್ರ ನೀವು ಮನ್ಯಾಗ ಎಷ್ಟು ಮಂದಿ ಇರ್ತೀರಿ? ಮನ್ಯಾಗ ಒಂದು 4 ಮಂದಿ ಇರ್ತೀರಿ. ಅದೊಂದು ಗಂಡ ಹೆಂಡತಿ, ಅದೊಂದು ಮುದುಕ ಮುದುಕಿ, ಅವು ಇಬ್ಬರು ಹೆಣ್ಮಕ್ಳು ಕೊಟ್ಟಿದ್ರೆ ತವ್ರ ಮನೆಗೆ ಹೋಗಿರ್ತಾರೆ. ಒಂದು ಅತ್ತಿ ಸೊಸಿ ಅವ ಇರ್ತಾವೆ. ಇಷ್ಟು 4-5 ಮಂದಿ ಇರ್ತೀರಿ ಮನ್ಯಾಗ. 5-6 ಮಂದಿ ಇದ್ರೆ ಹೊಂದಿಕ್ಕಿಲ್ಲ ಒಬ್ರಿಗೊಂದು. ನೀವು ಸ್ವಾಮಿಗಳ ಹತ್ರ ಬಂದ್ರೆ ಅವ್ರು ಮೊದಲನೇ ಕೇಳಿದ್ರೆ, ಯಪ್ಪ ಒಟ್ಟ ತಾಳಿಲ್ಲ ತಂತಿಲ್ಲ ಅಂತ.
ಎಲ್ಲಿದು ತಾಳ ತಂತ ಎಲ್ಲಿ ಹುಡುಕ್ಯಾರನ್ನ ಶಬ್ದ ಕನ್ನಡ ಡಿಕ್ಷನರಿಯಾಗಂತೂ ಇಲ್ಲ. ಒಟ್ಟು ಮನ್ಯಾಗ ಹೋಗಿ ಕೂಡಲೇ ರಿಪಿ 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 ಎಲ್ಲೈತೆ ಇದು ರಿಪಿ ರಿಪಿ? ಯಾವ ಡಿಕ್ಷನರಿಯಾಗಿಂತ ಕಿಟಲ್ರಂತೂ ಬರ್ದಿಲ್ಲ ಇದನ್ನು. ಇವ್ರು ಕಿಟಿಕಿಟಿಯವರು ಬರ್ದಾರೆ ಇವರು. ಒಟ್ಟು ತಾಳಿಲ್ಲ. ಏಸದವ? ನಾಲ್ಕು ಅದಾವ ಮನ್ಯಾಗ. ನಾಲ್ಕೈದು ಇದ್ರ ಇಷ್ಟು ಹೊಂದಾಣಿಕೆ ಇಲ್ಲ ಮನ್ಯಾಗ. ಅದು ಒಂದು ಅತ್ತಿ, ಇದು ಒಂದು ಸೊಸಿ, ಇದು ಒಂದು ಗಂಡ, ಇದು ಒಂದು ಹೆಂಡತಿ, ಇಟ್ಟ ಐದಾರು ಅದಾವ. ಓಸು ಒಂದೊಂದು ದಿಕ್ಕು. ಈಗ ವಾಸ್ತು ಪ್ರಕಾರ ಒಂದೇ ಇಲ್ಲ, ನಾಲ್ಕು ಬಾಕ್ಲು ಹಚ್ಬೇಕಂದ್ರೆ ಚಲೋ ವಾಸ್ತು. ಈಗ ಮನೆಗೆ ಒಂದೇ ಬಾಕ್ಲು ಹಚ್ಚಂಗ ಇಲ್ಲ. ಒಂದು ಹುಡುಗ ಅದು ಯಾರೋ ಕೇಳಿದ್ರು, ಸ್ವರ್ಗಕ್ಕೆ ಯಾರು ಹೋಗ್ತೀರಿ ಕೈ ಎತ್ತರಿ.